ಸಿದ್ದು ಹಾಗೂ ಡಿಕೆ ಪ್ರತ್ಯೇಕ ರೌಂಡ್ಸ್ ಮರ್ಮ ಏನ್ ಗೊತ್ತಾ? ನವೆಂಬರ್ ಕ್ರಾಂತಿಯ ದಿನಗಳು ಸನಿಹವಾಗ್ತಾ ಇದೆಯಾ? ಸಿದ್ದು ಹಾಗೂ ಡಿಕೆ ನಡುವೆ ತಾಳಮೇಳ ಇಲ್ಲವಾಯ್ತಾ? ಭಾರಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ ಸಿಎಂ ಡಿಸಿಎಂ ನಡೆ. ಸಿದ್ದು ಡಿಕೆ ಪ್ರತ್ಯೇಕ ರೌಂಡ್ಸ್ ಮರ್ಮವೇನು? ನವೆಂಬರ್ ಕ್ರಾಂತಿಯ ದಿನಗಳು ಸನಿಹವಾದ್ವಾ? ಸಿದ್ದು ಡಿಕೆ ನಡುವೆ ತಾಳಮೇಳ ಇಲ್ಲವಾಯ್ತಾ? ಭಾರಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ ಸಿಎಂ ಡಿಸಿಎಂ ನಡೆ. ಮೊನ್ನೆ CM Siddu Bengaluru rounds, CM ಜೊತೆಗೆ ಬೆಂಗಳೂರು ನಗರಾಭಿವೃದ್ಧಿ ಮಂತ್ರಿಯೇ ಇರಲಿಲ್ಲ. ಬೆಂಗಳೂರಿನಲ್ಲೇ ಇದ್ರೂ ಕೂಡ ಸಿಎಂ ಜೊತೆ ಹೋಗ್ಲಿಲ್ಲ ಡಿಕೆ. ನಿನ್ನೆ ಇಡೀ ದಿನ ಉತ್ತರದಲ್ಲಿ ಸಿಎಂ ವೈಮಾನಿಕ ಸಮೀಕ್ಷೆ. ಈ ವೇಳೆ ಸಿಎಂ ಆಪ್ತ ಸಚಿವರ ಬಳಗ ಮಾತ್ರ ಇತ್ತು. ಆದ್ರೆ ಡಿಸಿಎಂ dk shivakumar ಅವರ ಉಪಸ್ಥಿತಿಯೇ ಇರಲಿಲ್ಲ. ನಿನ್ನೆ ಸಂಜೆ ಪ್ರತ್ಯೇಕವಾಗಿ ಡಿಕೆ ಸಿಟಿ ರೌಂಡ್ಸ್, ಕೇವಲ ಒಂದೇ ದಿನ ಅಂತರದಲ್ಲಿ ಡಿಸಿಎಂ ಪ್ರತ್ಯೇಕ ರೌಂಡ್ಸ್. ಕಾರ್ಯಕರ್ತರಲ್ಲಿ ಗೊಂದಲಕ್ಕೆ ಕಾರಣವಾಗಿರುವಂತಹ ಡಿಸಿಎಂ ಹಾಗೂ ಸಿಎಂ ಅವರ ನಡೆ ಕಾಂಗ್ರೆಸ್ ಪಕ್ಷದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ ಈ ಒಂದು ಬೆಳವಣಿಗೆ. ಎಸ್ ವೀಕ್ಷಕರೇ, ನವೆಂಬರ್ ಹತ್ತಿರವಾಗ್ತಾ ಇದೆ. ರಾಜಣ್ಣ ಹೇಳಿದಂತಹ ನವೆಂಬರ್ ಕ್ರಾಂತಿ ಹತ್ತಿರವಾಗ್ತಾ ಇದೆ ಅಂತ ಅನಿಸ್ತಾ ಇದೆ. ಯಾಕಾಗಿ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, dk shivakumar ಹಾಗೂ Siddaramaiah ಅವರು ಗಳಸ್ಯ ಕಂಠಸ್ಯ ರೀತಿ ಇದ್ರು. ಆದ್ರೆ ಇತ್ತೀಚೆಗೆ ಡಿಕೆ ಒಂದ್ ಕಡೆ ಆದ್ರೆ ಸಿದ್ದು ಇನ್ನೊಂದ್ ಕಡೆ ಆಗ್ತಾ ಇದ್ದಾರೆ. ಇಬ್ರು ಬೆಂಗಳೂರಲ್ಲೇ ಇರ್ತಾರೆ. ಆದ್ರೆ ಇಷ್ಟು ದಿನ ಜೊತೆ ಜೊತೆಗೆ ಓಡಾಡ್ತಾ ಇದ್ದಂತಹ ಡಿಕೆ ಹಾಗೂ ಸಿದ್ದು ಈಗ ಬ್ರೇಕಪ್ ಮಾಡ್ಕೊಂಡಿರೋ ತರ ಕಾಣಿಸ್ತಾ ಇದೆ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದ್ಸಲ dk shivakumar ಅವರು ಸಿಟಿ ರೌಂಡ್ಸ್ಗೆ ಹೋದ್ರೆ ಇನ್ನೊಂದ್ಸಲ Siddaramaiah ಅವರು ಸಿಟಿ ರೌಂಡ್ಸ್ಗೆ ಹೋಗ್ತಾ ಇದ್ದಾರೆ. ಯಾವೆಲ್ಲ ಜಾಗಗಳಿಗೆ ಎಂಟ್ರಿ ಕೊಡ್ತಿದ್ದಾರೆ ಅದೇ ಜಾಗಕ್ಕೆ ಮತ್ತೊಬ್ರು ಎಂಟ್ರಿ ಕೊಡ್ತಾ ಇದ್ದಾರೆ. ಅದ್ರಲ್ಲೇನ್ ವ್ಯತ್ಯಾಸ ಆಗ್ತಾ ಇಲ್ಲ. ಆದರೆ ಕಾರ್ಯಕರ್ತರಲ್ಲಿ ಗೊಂದಲ ಮೂಡ್ತಾ ಇದೆ.
Dk shivakumar ಅವರ ಪರವಾಗಿರುವಂತಹ ಕಾರ್ಯಕರ್ತರು, Siddaramaiah ಅವರ ಪರವಾಗಿರುವಂತಹ ಕಾರ್ಯಕರ್ತರು ಗೊಂದಲಕ್ಕೀಡಾಗಿದ್ದಾರೆ. ಒಂದೇ ದಿನದ ಅಂತರದಲ್ಲಿ ಇಬ್ಬರೂ ಕೂಡ ರೌಂಡ್ಸ್ ಹೊಡಿತಾ ಇರೋದು ಸಾಕಷ್ಟು ಗೊಂದಲಕ್ಕೆ ಕಾರಣವಾಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಸರಿಯಾಗಿ ಇಲ್ಲ ಯಾವುದು ಕೂಡ ಅನ್ನೋದು ಗೊತ್ತೇ ಇದೆ. ಯಾಕಂತಂದ್ರೆ ಇರಿಸು ಮುರುಸುಗಳು ಸಹಜ. ಅದರಲ್ಲೂ ಕೂಡ ಅಧಿಕಾರ ಹಂಚಿಕೆಯ ವಿಚಾರ ಬಂತು ಅಂತಂದ್ರೆ ಶತ್ರು ಸ್ನೇಹಿತನಾದವನು ಕೂಡ ಶತ್ರುಗಳಾಗುವಂಥದ್ದು ಅದು ಸಹಜ. ಈಗ ರಾಜಕೀಯದಲ್ಲಿ ಶತ್ರುಗಳಾದ್ರೆ ಮುಂದೊಂದಿನ ದಿನ ಅವರೇ ಸ್ನೇಹಿತರು ಅನ್ನುವಂತಹ ಮಾತು, ಗಾದೆ ಮಾತು ಸುಳ್ಳಾಗೋದಿಲ್ಲ. ಆದ್ರೆ dk shivakumar ಹಾಗೂ Siddaramaiah ಇಬ್ಬರೂ ಕೂಡ ಗಳಸೆ ಕಂಟಸೆ ರೀತಿಯಲ್ಲಿ ಜೀವನವನ್ನ ಮಾಡ್ತಾ ಇದ್ರು. ಆದ್ರೆ ಸಿಎಂ ಸ್ಥಾನ ಅಂತ ಬಂದಾಗ ಅದು ಯಾಕಿಬ್ರು ಮುನ್ಸ್ಕೊಂಡು ಕೂತಿದಾರೋ ಗೊತ್ತಿಲ್ಲ. ಇವರಿಬ್ಬರ ಮುನ್ಸ್ಕೊಂಡು ಕೂತಿರೋದ್ರಿಂದ ಕಾರ್ಯಕರ್ತರಲ್ಲೂ ಕೂಡ ಗೊಂದಲಗಳು ಹೆಚ್ಚಾಗ್ತಾ ಇದೆ. ನಿನ್ನೆ ಇಡೀ ದಿನ ಇಬ್ಬರೂ ಕೂಡ ಪ್ರತ್ಯೇಕವಾಗಿ ಸಿಟಿ ರೌಂಡ್ಸ್ ಹೊಡೆದಿದ್ದಾರೆ. ಇದು ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರವಾಗಿದೆ. ಎಸ್ ವೀಕ್ಷಕರೇ, ಏನಾಯ್ತು ಅನ್ನೋದನ್ನ ನೋಡೋಣ. ಏನು ಅಂತಂದ್ರೆ ಸಿದ್ದು ಮತ್ತು dk shivakumar ಅವರು ಪ್ರತ್ಯೇಕ ರೌಂಡ್ಸ್ ಅನ್ನ ಹೊಡಿತಾ ಇದ್ದಾರೆ. ಇದಕ್ಕೆ ಮರ್ಮವೇನು, ಇದರ ಮರ್ಮವೇನು, ಒಳ ಅರ್ಥವೇನು ಅನ್ನೋದು ಈಗ ಕಾರ್ಯಕರ್ತರಲ್ಲಿ ಮೂಡಿರುವಂತಹ ಗೊಂದಲ. ನವೆಂಬರ್ ಕ್ರಾಂತಿಯ ದಿನಗಳು ಸನಿಹವಾಗ್ತಾ ಇದ್ವಾ ಅಂತ ಹೇಳಿ ಪ್ರಶ್ನೆ ಹುಟ್ಟುಕೊಂಡಿದೆ. ಸಿಎಂ ಹಾಗೂ ಡಿಕೆ ನಡೆಗೆ ತಾಳಮೇಳವೇ ಇಲ್ಲದಂತೆ ಆಗಿದೆ. ಭಾರಿ ಚರ್ಚೆಗೆ ಈಗ ಗ್ರಾಸವಾಗ್ತಾ ಇದೆ ಸಿಎಂ ಹಾಗೂ ಡಿಸಿಎಂ ನಡೆ. ಮೊನ್ನೆ Siddaramaiah ಅವರು ಬೆಂಗಳೂರು ರೌಂಡ್ಸ್ ಹೊಡೆದಿದ್ರು. ಸಿಎಂ ಜೊತೆಗೆ ಬೆಂಗಳೂರು ನಗರಾಭಿವೃದ್ಧಿ ಮಂತ್ರಿಯೇ ಇರಲಿಲ್ಲ. ಬೆಂಗಳೂರಿನಲ್ಲೇ ಇದ್ರೂ ಕೂಡ ಸಿಎಂ ಜೊತೆಗೆ dk shivakumar ಅವರು ಹೋಗಿರ್ಲಿಲ್ಲ. ನಿನ್ನೆ ಇಡೀ ದಿನ ಉತ್ತರದಲ್ಲಿ ಸಿಎಂ ವೈಮಾನಿಕ ಸಮೀಕ್ಷೆ ಇತ್ತು. ಈ ವೇಳೆ ಸಿಎಂ ಆಪ್ತ ಸಚಿವರ ಬಳಗ ಮಾತ್ರ ಇತ್ತು. ಆದರೆ ಡಿಸಿಎಂ dk shivakumar ಅವರ ಉಪಸ್ಥಿತಿ ಇರಲಿಲ್ಲ. ನಿನ್ನೆ ಸಂಜೆ ಪ್ರತ್ಯೇಕವಾಗಿ ಡಿಕೆ ಸಿಟಿ ರೌಂಡ್ಸ್ ಹೊಡಿತಾ ಇದ್ರು. ಕೇವಲ ಒಂದೇ ದಿನದ ಅಂತರದಲ್ಲಿ ಡಿಸಿಎಂ ಪ್ರತ್ಯೇಕ ರೌಂಡ್ಸ್ ಹೊಡೆದಿದ್ದಾರೆ. ಕಾರ್ಯಕರ್ತರಲ್ಲಿ ಗೊಂದಲಕ್ಕೆ ಇದೇ ಕಾರಣವಾಗಿದೆ. ಡಿಸಿಎಂ dk shivakumar ಅವರು ಯಾಕೆ ಈ ರೀತಿಯಾಗಿ ಆಡ್ತಾ ಇದ್ದಾರೆ ಅನ್ನುವಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಇದೆಲ್ಲ ಬೆಳವಣಿಗೆ ಕೂಡ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.